ನಮಸ್ತೆ ಸ್ನೇಹಿತರೆ, ರೈತ ದೇಶದ ಬೆನ್ನೆಲುಬು ಮತ್ತು ದೇಶದ ನಾಡಿಮಿಡಿತ. ನೇಗಿಲ ಯೋಗಿಯ ಬೆವರು ನಮ್ಮ ನಿಮ್ಮೆಲ್ಲರ ಉಸಿರು. ಮಹಿಳೆ ಇಂದು ಎಲ್ಲ ಕ್ಷೇತ್ರದಲ್ಲೂ ತನ್ನ ಛಾಪನ್ನು ಮೂಡಿಸುತ್ತಿದ್ದಾಳೆ. ಇದಕ್ಕೆ ಕೃಷಿ ಕೂಡ ಹೊರತಾಗಿಲ್ಲ. ಅದೆಷ್ಟೋ ಕೃಷಿ ಸಾಧಕಿಯರು ನಮ್ಮ ಮುಂದಿದ್ದಾರೆ. ಕೃಷಿಯ ಆದಾಯದಿಂದಲೇ ಕುಟುಂಬವನ್ನು ಸಾಕಿ ಸಲಹುತ್ತಿರುವ ಮಹಿಳೆಯರು ಅದೆಷ್ಟೋ ಜನರಿದ್ದಾರೆ. ಮಣ್ಣನ್ನು ಕಣ್ಣಿಗೊತ್ತಿಕೊಂಡು ಮನಸ್ಸು ಮಾಡಿದರೆ ಕೃಷಿ ಕ್ಷೇತ್ರದಲ್ಲೂ ರೈತರು ಕೋಟಿ ಕೋಟಿ ಸಂಪಾದಿಸಬಹುದು ಎಂಬುದನ್ನು ತೋರಿಸಿಕೊಟ್ಟ ದಿಟ್ಟ ಮಹಿಳೆ ನಮ್ಮ ನಿಮ್ಮೆಲ್ಲರ ಕವಿತಾ ಮಿಶ್ರಾ ಅವರ ನಿಜ ಜೀವನದ ಕಥೆಯನ್ನು ನಾವು ಇಂದು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಕವಿತಾ ಮಿಶ್ರಾ ಅವರು ಹುಟ್ಟಿದ್ದು ಧಾರವಾಡದಲ್ಲಿ. ಮೂಲತಃ ಇವರು ಧಾರವಾಡದವರು. ಇವರು ಅಪ್ಪ ಅಮ್ಮನ ಮುದ್ದಿನ ಮಗಳು. ಇವರ ಬಾಲ್ಯ ತುಂಬ ಚೆನ್ನಾಗಿತ್ತು. ಓದಿನಲ್ಲಿ, ವಿದ್ಯಾಭ್ಯಾಸದಲ್ಲಿ ಎಲ್ಲದರಲ್ಲೂ ಮುಂದೆ ಇದ್ದರು ಮತ್ತು ಮನೆಯಲ್ಲಿ ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಯಾಕೆಂದರೆ ಇವರು ಅಪ್ಪ ಅಮ್ಮನ ಪ್ರೀತಿಯ ಹಾಗೂ ನಲ್ಮೆಯ ಮುದ್ದಿನ ಮಗಳಾಗಿದ್ದರು. ಹೀಗೆ ಇವರು 10ನೇ ತರಗತಿಯ ನಂತರ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಳ್ಳುತ್ತಾರೆ. ತದನಂತರ MA ಸೈಕಾಲಜಿಯಲ್ಲಿ 96% ಅಂಕಗಳನ್ನು ಪಡೆಯುತ್ತಾರೆ. ಹೀಗೆ ಇವರು ಇನ್ಫೋಸಿಸ್ ಕಂಪನಿಗೆ ಕೆಲಸಕ್ಕೆ ಅರ್ಜಿ ಹಾಕುತ್ತಾರೆ. ತುಂಬ ಸುಂದರವಾದ ಇವರ ಪ್ರಪಂಚದಲ್ಲಿ ಮದುವೆ ಎಂಬ ಬಿರುಗಾಳಿ ಅಪ್ಪಳಿಸುತ್ತದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರೈತನ ಜೊತೆ ಇವರನ್ನು ಮದುವೆ ಮಾಡಿಕೊಡುತ್ತಾರೆ. ಅಸ್ತಿತ್ವವೇ ಇಲ್ಲದ ಊರು. ಮದುವೆಯಾದರೇನಂತೆ ಗಟ್ಟಿ ಧೈರ್ಯ ಮಾಡಿ ಗಂಡನ ಜೊತೆ ಗಂಡನ ಮನೆಗೆ ಹೋಗುತ್ತಾರೆ. ಕವಿತಾ ಅವರಿಗೆ ಮನೆ ಕೆಲಸ ಮಾಡಿ ಗೊತ್ತಿರಲಿಲ್ಲ. ಕೈಯಲ್ಲಿ ಪುಸ್ತಕ ಪೆನ್ನು ಹಿಡಿದು ಬಂದವರು ಇವರು. ಅವನ್ನು ತಾಯಿಯ ಮನೆಯಲ್ಲಿ ಇಟ್ಟು ಗಂಡನ ಮನೆಗೆ ಬಂದಿದ್ದರು. ಮಲೆನಾಡಿನ ಸೆರಗಿನಲ್ಲಿ ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿ ಬೆಳೆದವರಿಗೆ ಬಿರು ಬಿಸಿಲಿಗೆ ಮೈಯೊಡ್ಡಿ ಕಳೆ ಕೀಳುವುದೇ ಕಾಯಂ ಆಯಿತು. ಕಲ್ಲು ಮುಳ್ಳಿನ ಹಾದಿ ತುಳಿದು ಸೂರ್ಯ ಉದಯಿಸುವ ಮುನ್ನ ಹುಲ್ಲು ತಂದು ಹಾಕುವುದೇ ಇವರ ನಿತ್ಯ ಕಾಯಕವಾಯಿತು. ಆದರೂ ಮನೆಯಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ಎಲ್ಲವನ್ನೂ ಕಲಿಯುತ್ತಿರುವಾಗ ಇವರ ಹೆಸರಲ್ಲಿ ಒಂದು ಪೋಸ್ಟ್ ಬರುತ್ತದೆ. ಅದೇನೆಂದರೆ ಇನ್ಫೋಸಿಸ್ ಕಂಪನಿಯಲ್ಲಿ ಸಂದರ್ಶನಕ್ಕೆ ಇವರನ್ನು ಕರೆಯುತ್ತಾರೆ. ಇವರ ಪ್ರತಿಭೆ ಕಂಡು ಇವರಿಗೆ ಬಹುರಾಷ್ಟ್ರೀಯ ಕಂಪನಿಯಿಂದ ಕೆಲಸದ ಆಫರ್ ಬಂದಾಗ ಇವರ ಖುಷಿಗೆ ಪಾರವೇ ಇರಲಿಲ್ಲ.
ಆಗ ಇವರಿಗೆ ಆಕಾಶಕ್ಕೆ ಮೂರೇ ಗೇಣು. ಆದರೆ ಈ ಖುಷಿ ಹೆಚ್ಚು ಹೊತ್ತು ಉಳಿಯದೆ ಮೂರೇ ಕ್ಷಣದಲ್ಲಿ ಮಾಯವಾಗುತ್ತದೆ. ಆ ಕಾಗದ ಪತ್ರವನ್ನು ತೆಗೆದುಕೊಂಡು ಅವರ ಗಂಡನ ಬಳಿ ಹೋಗಿ, ರೀ, ನಾನು ಕಂಪನಿಗೆ ಕೆಲಸ ಮಾಡಲು ಹೋಗುತ್ತೇನೆ, ಬೆಂಗಳೂರಿಗೆ ನಾವಿಬ್ಬರು ಹೋಗೋಣ ಬನ್ನಿ ಎಂದು ಕೇಳಿದಾಗ ಅವರ ಗಂಡ ಆ ಸಂದರ್ಶನದ ಪತ್ರವನ್ನು ತೆಗೆದುಕೊಂಡು ತುಂಡು ತುಂಡಾಗಿ ಹರಿದು ಹಾಕುತ್ತಾರೆ. ಯಾವ ಕೆಲಸವೂ ಬೇಡ, ಹೊಲ ಮನೆ ನೋಡ್ಕೋ ಸಾಕು ಅಂತ ಹೇಳುತ್ತಾರೆ. ಇವರು ಇಷ್ಟಪಟ್ಟು ಕಷ್ಟಪಟ್ಟು ಓದಿದ್ದೆಲ್ಲ ವ್ಯರ್ಥವಾಯಿತೆ ಎಂದು ಅವರ ತಾಯಿಯ ಹತ್ತಿರ ಕೇಳುತ್ತಾರೆ. ಅಮ್ಮ, ನೀನು ಬರುವುದಾದರೆ ನಾನು ಬೆಂಗಳೂರು. ಅವರ ತಾಯಿ ಕೊಟ್ಟ ಉತ್ತರ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ, ನಿನ್ನ ಗಂಡನ ಮನೆಯಲ್ಲಿ ಹೇಗೆ ಹೇಳುತ್ತಾರೋ ಹಾಗೆ ಕೇಳು ಎಂದು ಹೇಳುತ್ತಾರೆ. ಆಗ ಅವರ ಕನಸಿಗೆ ಕತ್ತಲೆ ಕವಿದಿತ್ತು. ಕಂಪ್ಯೂಟರ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದರೂ ಕುರಿ ಮೇಕೆ ಮೇಯಿಸಿಕೊಂಡು ಎಮ್ಮೆ ಹಸುಗಳ ಹಾಲು ಕರೆಯುವುದಕ್ಕೆ ನಿಲ್ಲಬೇಕಾಯಿತು. ಒಳ್ಳೆಯ ಕಂಪನಿಯೊಂದರಲ್ಲಿ ಸಿಕ್ಕ ಕೈತುಂಬ ಸಂಪಾದಿಸುವ ಕೆಲಸವನ್ನು ಬಿಟ್ಟು ಗಂಡನ ಮನೆಯಲ್ಲಿ ಸಗಣಿ ಬಳಿದು ಗಂಜಲು ಎತ್ತುವಂತಾಯಿತು. ಬೇಸಾಯವೇ ಗೊತ್ತಿಲ್ಲದವಳನ್ನು ಕರೆದುಕೊಂಡು ಹೋಗಿ ಕಲ್ಲು ಭೂಮಿಯೊಳಗೆ ಬಿಟ್ಟಾಗ ಕುಸಿದು ಹೋಗುತ್ತಾರೆ. ಪಾಲಿಗೆ ಬಂದದ್ದು ಪಂಚಾಮೃತವೆಂದು ದಾರಿ ಇಲ್ಲದೆ ಗಂಡನ ಮನೆಯ ಆ ಕಲ್ಲು ಭೂಮಿಯನ್ನೇ ಕೈಯಾರೆ ಹದಗೊಳಿಸಿ ಕೃಷಿಗೆ ತೊಡಗುತ್ತಾರೆ. ಆದರೆ ಮೊದಲ ಚುಂಬನ ದಂತಭಗ್ನವೆಂಬಂತೆ ಜಮೀನು ನೀರಾವರಿ ಮಾಡಲೆಂದು ಕೊರೆಸಿದ 6 ಕೊಳವೆ ಬಾವಿಗಳು ವಿಫಲವಾಗುತ್ತದೆ. ಸಾಲ ಸೋಲ ಮಾಡಿ ಮತ್ತೆ 6 ಬೋರ್ವೆಲ್ಗಳನ್ನು ಕೊರೆಸುತ್ತಾರೆ. ತಾಯಿ ಗಂಗಾದೇವಿ ಇವರ ಮೇಲೆ ಮುನಿಸಿಕೊಂಡಂತೆ ಕಾಣಿಸುತ್ತದೆ. ಅವರ ಕೈಯಲ್ಲಿದ್ದ ಹಣವನ್ನು ಕಳೆದುಕೊಂಡು ಅವರ ಕುಟುಂಬವೆಲ್ಲ ಕಂಗಾಲಾಗುತ್ತದೆ. ಅತ್ತ ಅತ್ತೆ ಮಾವಂದಿರ ಬೈಗುಳ, ಸಾಲದಕ್ಕೆ ಅವರಿವರಿಂದಲೂ ಮುದಲಿಕೆ. ಆಗ ಏನೂ ತೋಚದಾಗಿ ಅವರು ತವರು ಮನೆಯವರು ಕೊಟ್ಟ ಬಂಗಾರದ ಬಳೆಗಳನ್ನು ಮಾರಿ ಬಂದ ಹಣದಿಂದ ಮರಳಿ ಯತ್ನವ ಮಾಡು ಎಂಬಂತೆ ಕೊಳವೆ ಬಾವಿಯನ್ನು ಕೊರೆಸುತ್ತಾರೆ. ಈ ಬಾರಿ ತಾಯಿ ಗಂಗಾಮಾತೆ ಇವರ ಕೈ ಬಿಡುವುದಿಲ್ಲ. ಭೂಮಿಯಿಂದ ನೀರು ಚಿಮ್ಮುತ್ತದೆ. 1.5 ಇಂಚು ನೀರು ಬೀಳುತ್ತದೆ. ಹೊಲವೆಲ್ಲ ಹಸಿರಾಗುತ್ತದೆ. ದಾಳಿಂಬೆ ಬೇಸಾಯಕ್ಕೆ ಕೈ ಹಾಕುತ್ತಾರೆ. ಮೊದಲ ಬೆಳೆಯಲ್ಲೇ 6 ಲಕ್ಷ ಆದಾಯ ಕೈ ಸೇರಿತ್ತು. ಇವರು ನೌಕರಿಗೆ ಹೋಗಿದ್ದರೆ ಅಲ್ಲಿ ಸಿಗುವುದಕ್ಕಿಂತಲೂ ಹೆಚ್ಚು ವರಮಾನ ಕೃಷಿಯಲ್ಲಿ ಸಿಕ್ಕಿತು. ಆ ಆದಾಯ ಎರಡನೇ ಬೆಳೆಯಲ್ಲಿ 18 ಲಕ್ಷಕ್ಕೇರಿತು.
ಆರನೇ ಬೆಳೆಯಲ್ಲಿ 23 ಲಕ್ಷಕ್ಕೇರಿತು. ವಿದೇಶಿಗಳಿಗೆ ಇವರು ಬೆಳೆದ ದಾಳಿಂಬೆ ಸಾಗಿತು. 50 ಲಕ್ಷ ಆದಾಯ ಗಳಿಕೆ ಅವರ ಮುಂದಿತ್ತು. ಕೈಯಲ್ಲಿದ್ದ ಎಲ್ಲ ಹಣದ ಜೊತೆ ಸಾಲದ ಮೊತ್ತ ಸೇರಿಸಿ ದಾಳಿಂಬೆ ರಿಜೆಕ್ಟ್ ಆಗಿ ವಾಪಸ್ ಬಂದವು. ಆಗ ಇವರಿಗೆ ಗುಡ್ಡದಿಂದ ಜಾರಿ ಕೆಳಗೆ ಬಿದ್ದ ಅನುಭವವಾಯಿತು. ಇವರು ಆತ್ಮಹತ್ಯೆಗೆ ಪ್ರಯತ್ನಿಸಿದರು. ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವರ ಕೈ ಹಿಡಿದವರು ಇವರ ಗಂಡ. ಎಲ್ಲರೂ ಇವರ ಮೇಲೆ ವಿಶ್ವಾಸ ಕಳೆದುಕೊಂಡಾಗ ಅವರ ಗಂಡ ಅವರ ಮೇಲೆ ವಿಶ್ವಾಸವಿಟ್ಟರು. ಆಗ ಅವರು ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡರು. ಬರೀ 8 ಎಕರೆ ಜಮೀನಿನಲ್ಲಿ ತೋಟಗಾರಿಕೆ ಜೊತೆ ಅರಣ್ಯ ಕೃಷಿ ಮತ್ತು ಸಾಂದ್ರ ಬೇಸಾಯ ಪದ್ಧತಿ ಪ್ರಾರಂಭ ಮಾಡಿದರು. ಶ್ರೀಗಂಧ, ಮಾವು, ಪೇರು, ಕರಿಬೇವು, ನೇರಳೆ ಜೊತೆ ಕುರಿ, ಕೋಳಿ ಸಾಕಾಣಿಕೆ ಮಾಡಿದರು. ಪರಿಸ್ಥಿತಿಗಳ ವಿರುದ್ಧ ಸಾಗದೆ ಪರಿಸ್ಥಿತಿಗಳ ಜೊತೆಗೆ ಸಾಗಬೇಕೆಂಬುದನ್ನು ಕಂಡುಕೊಂಡರು. ಅದಕ್ಕಾಗಿ ಅವರು ಋತುಮಾನದ ಬೆಳೆಯನ್ನು ಅನುಸರಿಸಿದರು. ಶ್ರೀಗಂಧದ ಕೃಷಿ ಆರಂಭಿಸಿದರು. ಕೃಷಿಕರ ಕೋಟ್ಯಾಧಿಪತಿಗಳಾಗಿಸುವ ಶಕ್ತಿ ಶ್ರೀಗಂಧ ಬೇಸಾಯಕ್ಕಿದೆ. ಜೀವಾಮೃತ ಹಾಕಿ ಬೆಳೆಸಿದ ಇವರ ಶ್ರೀಗಂಧದ ನರ್ಸರಿಯಲ್ಲಿ ಒಂದೇ ಒಂದು ಶ್ರೀಗಂಧದ ಸಸಿ ಸತ್ತಿದ್ದಿಲ್ಲ. ಅಂತ ಆರೋಗ್ಯವಂತ ಸಸಿಯನ್ನು ದೇಶದ ಎಲ್ಲ ರಾಜ್ಯಗಳಿಗೂ ಕಳಿಸಿದ್ದಾರೆ. ಇವರು ನಡೆದು ಬಂದ ಹಾದಿ ದಾರಿ ಸುಖದ ಹಾದಿಯಾಗಿರಲಿಲ್ಲ. ಇವರು ಈಗಲೂ ಸಹಿತ ಕುರಿಗಳನ್ನು ಮೇಯಿಸಿಕೊಂಡು ಬರುತ್ತಾರೆ. ಕೋಳಿಗಳಿಗೆ ಕಾಳು ಹಾಕುತ್ತಾರೆ. ಕೆಲಸದವರ ಜೊತೆ ದುಡಿಯುತ್ತಾರೆ. ಮಣ್ಣಿನ ಜೊತೆ ಜೊತೆಯಾಗಿದ್ದಿದ್ದಕ್ಕೆ ಇವರಿಗಿಂದು ಸನ್ಮಾನಗಳು ಸಿಕ್ಕಿವೆ. 4 ರಾಷ್ಟ್ರ ಪ್ರಶಸ್ತಿ, 1 ಅಂತಾರಾಷ್ಟ್ರೀಯ ಪ್ರಶಸ್ತಿ, 16 ರಾಜ್ಯ ಪ್ರಶಸ್ತಿಯ ಜೊತೆ ಸ್ಥಳೀಯವಾಗಿ ಸಿಕ್ಕ ಪ್ರಶಸ್ತಿಗಳಿಗೆ ಲೆಕ್ಕವೇ ಇಲ್ಲ. ಕೊನೆಯದಾಗಿ ಇವರು ಹೇಳುವುದಿಷ್ಟೇ, ಯಾವುದೇ ಕೆಲಸವಾಗಲಿ ಸಣ್ಣದಲ್ಲ, ಧರ್ಮ ಕರ್ಮ ಎರಡೂ ನಮ್ಮ ರೈತರ ಜೊತೆ ನಿಂತಿದೆ. ತೋಟಗಾರಿಕೆಯ ಜೊತೆ ಅರಣ್ಯ ಕೃಷಿ ಮಾಡಿದರೆ ನಿಜಕ್ಕೂ ಗೆಲುವು ಸಾಧ್ಯ. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರದ ಕತೆಗಳನ್ನು ನೋಡಲು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.